ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ಯಾ, ನನ್ ಜರ್ನಿ ಇರೋದೇ ಒನ್ ವೇಲಿ. ಇಲ್ಲಿ ಅಪ್ಗಳಿರುತ್ತೆ, ಡೌನ್ಗಳಿರುತ್ತೆ, ತಿರುವುಗಳಿರುತ್ತೆ, ಡೆಡ್ ಎಂಡ್ಗಳಿರುತ್ತೆ. ಆದ್ರೆ ಸ್ಪೀಡ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. So fasten your seat belts.
Road ಇರ್ಬೇಕಾದ್ರೆ ಮತ್ತೆ ಇನ್ನು ಹೊಡಿದೆ ಮತ್ತೆ ಸೈಡ್ಗೆ ಹಾಕ್ಲಾ? ಆಗಲ್ಲ ಆಗಲ್ಲ, ನೀವ್ ಕರೆದಾಗ ನಾನೇನಕ್ಕೆ ಬರ್ಬೇಕು? ಆಗಲ್ಲ ಆಗಲ್ಲ. ರಾಜಣ್ಣ ಸೈಡ್ಗೆ ಬನ್ನಿ.
ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೂಪ್ಸ್ ಅಂತಾರಲ್ಲ, ಆ ವೂಪ್ಸ್ ಬಂತು. ಅಲ್ಲ, ಓಪ್ಸ್ ಓಪ್ಸ್ ಅಲ್ಲ, ವೈಬ್ಸ್ ಅಂತಾರೆ, ವೈಬ್ಸ್.
ಏನಿದು ಎಕ್ಸಾಮ್ ನಡೀತಾ ಇದೆಯಾ? ಒಂದು ಪೆಟ್ರೋಲ್ ಸ್ಟಾಪ್ ಬಿಟ್ರೆ ಇನ್ನೆಲ್ಲೋ ಸ್ಟಾಪ್ ಆಗ್ತೇನೆ. ನಾನ್ ಸ್ಟಾಪ್ ಮುನ್ನೂರ ಐವತ್ತು ಮುನ್ನೂರ ಎಂಬತ್ತು ಕಿಲೋಮೀಟರ್ ಬಂದಿದ್ದೀವಿ. ಸರ್ ಇಂದಿರಾನಗರ್ ಬೆಂಗಳೂರು ಹತ್ರ ಇದಾರಂತೆ, ನಾವು ಇವಾಗ ಕೋಲಾರ ಹತ್ರ ಇದ್ದೀವಿ. ನಮಗೂ ಅವ್ರಿಗೂ ಒನ್ ಅವರ್ ಡಿಫ್ರೆನ್ಸು.
ವಿಜಯವಾಡದಿಂದ ಬಂದು
ಬೆಂಗಳೂರು ಟ್ರಾಫಿಕ್ ಮಧ್ಯ ನಾನು ಶಶು. ಏನಂತೀಯ ಶಶು?
ಒಡಿಸ್ಸಿ, ಮಣಿಪುರಿ, ಕಥಕಲಿ, ಭರತನಾಟ್ಯಂ.
ಈಗ ಒಂದು ಟೀ ಸ್ಟಾಪ್ ನಿಲ್ಸಿದೀವಿ.
ಮೈಗೆ ಕೈಗೆ ಎಲ್ಲ ಕಡೆಗೂ ನೀರು ಹಾಕೊಂಡು ಇಲ್ಲೇ ಒಂದು ಟೀ ಕುಡ್ಕೊಂಡು ಹೊರಟ್ವಿ. ಶ್ರೀಕೃಷ್ಣ ಪರಮಾತ್ಮ ಒಂದು ಕಾಡಿನಲ್ಲಿ ಮಲಗಿರ್ಬೇಕಾದ್ರೆ ಅದ್ಭುತವಾಗಿತ್ತು ದರ್ಶನ ಮಾತ್ರ. ನಾನೊಂದು ನಾಲ್ಕು ಪೂರಿ, ಶಶು ಒಂದು ನಾಲ್ಕು ಪೂರಿ, ಸರ್ರು ಒಂದು ದೋಸೆ, ಒಂದು ನಾಲ್ಕು ನಾಲ್ಕು ವಡೆ. What a wonderful morning I say. ಎಂತ ಸೀನಿಕ್ ಬ್ಯೂಟಿ ಅಂತೀರಾ ಸರ್? ಜೈ ಜಗನ್ನಾಥ್. ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ. ಪಾರ್ಕಿಂಗ್ ಇಲ್ಲ. U U turn U turn U turn. ನೀರ್ಗಿಂತ ಜಾಸ್ತಿ ಇಲ್ಲಿ ವಿಮಲೆ ಜಾಸ್ತಿ ಹಾಕೋದು.
आप यहाँ से सीधा पाँच किलोमीटर जाइए, ट्रैफिक आएगा।
पाँच किलोमीटर छह किलोमीटर।
ಸುತ್ತಮುತ್ತ ಕಾಡು, ಮಧ್ಯದಲ್ಲಿ ರೋಡು, ಅದ್ರ ಮೇಲೆ ನಾವು ನೋಡ್ತಾ ಇರೋ ನೀವು.
ಬರೋದಕ್ಕೂ ಎರಡು ಅವರ್ ಮುಂಚೆ ಫೈರ್ ಅನಾಹುತ ಆಗಿದೆ. ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಇದೆಲ್ಲ. ನಮಗೆ ಗೈಡ್ ಆಗಿ ಬಂದಿದ್ದು ಅಶುತೋಷ್.
ಅಣ್ಣ ಸಖತ್ತಾಗಿ ಮಾಡ್ದಣ್ಣ. ಇದ್ದು ಇದ್ದು ಈ ತರ ಪ್ರೈಮ್ ಮಿನಿಸ್ಟರ್ ಬೇಕು ಸರ್ ನಮ್ಮ ದೇಶಕ್ಕೆ. ಅಟ್ಲೀಸ್ಟ್ ಒಂದು ಕಾರ್ಪೊರೇಟ್ ಆದ್ರೂ ಆಗಿ ಸರ್ ನೀವು.
ಇಲ್ಲಿಂದ ಮನೆಗೆ ಸಾವಿರದ ನೂರ ನಲವತ್ತ ಒಂದು ಕಿಲೋಮೀಟರ್ ಇದೆ.
ವೆದರ್ ನೋಡಿ ಹೆಂಗಿದೆ ಸುತ್ತಮುತ್ತ. ನನ್ಗೆ ಈ ರೋಡು ಗೋವಾಗ್ ಹೋಗ್ಬೇಕಾದ್ರೆ ಹೊನ್ನಾವರ ಹೈವೇನು ಇದೇ ತರನೇ. ಅಲ್ಲಿ ನೋಡಿದ್ರೆ ಕೃಷ್ಣಂದು ಒಂದ್ ಐಡಲ್ ಇರ್ಬೇಕಾಗಿತ್ತು, ಅಂದ್ರೆ ಒಂದು ಏನು ವಿಗ್ರಹ ತರ ಇರ್ಬೇಕಾಗಿತ್ತು, ಮರದಲ್ಲಿ ಕೆತ್ತನೆ ಮಾಡಿರೋದು. ಅಲ್ಲಿ ನೋಡಿದ್ರೆ ಮೂರು ಐಡಲ್ಗಳಿತ್ತು. ಸೊ ಅಣ್ಣ ವೆಲ್ಡಿಂಗ್ ಶಾಪ್ ಕಲ್ಪನಾ ಅವರೇ, ಹಿಂದೆಗಡೆ ನೆರಳೈತೆ ಯಾಕೆ? ಬನ್ನಿ ಬನ್ನಿ. ಅಯ್ಯಯ್ಯೋ, ಟೀ ಅಂಗಡಿಗಳಿತ್ತು, ಯಾಕೆ ಇವ್ರು ಹಿಂಗೋಯ್ತವ್ರೆ? ಒಂದು ಸ್ಟಾಪ್ ಹಾಕ್ಬೋದಾಗಿತ್ತೇನೋಪ್ಪ. ಬೆಳಗ್ಗೆ ಟೀ ಕುಡಿಲಿಲ್ಲ ಅಂದ್ರೆ ಬ್ರೈನು, ಕಳ್ಳು, ಕಿಡ್ನಿ ಏನು ವರ್ಕ್ ಆಗಲ್ಲ.
ಫ್ಲೋರ್ ಹಚ್ಚಿದ್ದೆ.
ಏ ಬಿಲ್ ಬೇಡ, ಇಟ್ಕೊಳ್ಳಿ. ದುಡ್ಡು ಬೇಕಾ? ಅಲ್ಲ ಕೇಳಿದ್ದು. ಡಿಸ್ಕೌಂಟ್ ಇಲ್ವಾ? ಏನು ಬಟ್ಟೆ ಶಾಪಲ್ಲಿ ಮಾತ್ರ ಡಿಸ್ಕೌಂಟ್ ಕೇಳೋದಾ? ಬಂದಿರುತ್ತೆ ಹೋಗಿ, ಕರ್ನಾಟಕದವ್ರು ಮೋಸ ಎಲ್ಲ ಮಾಡಲ್ಲ.
ನೋಡ್ದಾ ಈ ಗ್ಯಾಪ್ನ ಹೆಂಗ್ ನುಗ್ಗಿಸ್ತಾ ಇದೀಯಾ? ಅದು ನಾನ್ ಸೋಲಲ್ಲ, ಗೆಲ್ತೀನಿ.